ಪ್ರಾರ್ಥನೆ ಮಾಡ್ಕೊಳ್ಳೋಣ. ನಮ್ಮನ್ನು ಬಹಳವಾಗಿ ಪ್ರೀತಿಸುವಂತ ನಮ್ಮ ತಂದೆಯಾದ ದೇವರೇ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಈ ಸಂಜೆ ವೇಳೆಯಲ್ಲಿ ನಾವೆಲ್ಲರೂ ಈ ರೀತಿಯಾಗಿ ಕೂಡಿ ಬಂದು ನಿಮ್ಮನ್ನು ಆರಾಧಿಸಿ ಸ್ತುತಿಸ್ತಾ ಇದ್ದೇವೆ ಸ್ವಾಮಿ. ಅಪ್ಪ, ಎಲ್ಲ ಘನ ಮಾನ ಮಹಿಮೆ ನಿಮಗೆ ಸಲ್ಲಲಿ. ಕೇಳುವಂತ ವಾಕ್ಯಗಳು ಈ ಬಾಯಿ ಕತ್ತಿಯಂತೆ ನಮ್ಮ ಹೃದಯಗಳಲ್ಲಿ ಹೊಕ್ಕು ದೇವರೇ, ನಮ್ಮ ಜೀವಿತಗಳನ್ನ ಇನ್ನೂ ಅಧಿಕವಾಗಿ ಮಾರ್ಪಡಿಸುವಂತೆ, ಬಲಪಡಿಸುವಂತೆ ಸಹಾಯ ಮಾಡಿರಿ ಅಪ್ಪ ದೇವರೇ. ಬದಲಾಗ್ತಿರುವಂತ ಈ ಲೋಕದಲ್ಲಿ ಅಪ್ಪ, ನಿಮ್ಮ ವಿಷಯದಲ್ಲಿ ಬದಲಾಗದೆ ಅಪ್ಪ, ನಿಮಗೋಸ್ಕರವೇ ಕೊನೆ ತನಕ ನಾವು ಸಾಕ್ಷಿಗಳಾಗಿ ನಿಲ್ಲಲು ಇಲ್ಲಿ ಕೂಡಿ ಬಂದಿರುವಂತ ಪ್ರತಿಯೊಬ್ಬನ್ನು ಬಲಪಡಿಸಬೇಕಾಗಿ ಕ್ರಿಸ್ತನಾದ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆ, ಆಮೇನ್. ದೇವರ ನಾಮಕ್ಕೆ ಮಹಿಮೆ ಉಂಟಾಗಲಿ. ಇಲ್ಲಿ ಕೂಡಿ ಬಂದಿರುವಂತ ಎಲ್ಲ ದೇವರ ಮಕ್ಕಳಿಗೆ ಕ್ರಿಸ್ತನಾದ ಯೇಸುವಿನ ನಾಮದಲ್ಲಿ ವಂದಿಸ್ತೇನೆ. ಇವತ್ತಿನ ವಾಕ್ಯವನ್ನ ನಾವು ನೋಡೋಣ. ಒಂಬತ್ತನೇ ಒಂದು ಸುವಾರ್ತ ಪತ್ರಿಕೆಯನ್ನ ನಾವು ನೋಡ್ತಾ ಇದ್ದೀವಿ. ಇವತ್ತು ನಾವು ಕೊನೆಯ ಹಂತವನ್ನ ನೋಡೋಣ. ಪ್ರಾರ್ಥನೆಯು ಆತ್ಮಿಕ ವಿಜ್ಞಾನ ಅನ್ನೋದ್ರ ಬಗ್ಗೆ ಕಳೆದ ಎರಡು ವಾರಗಳಿಂದ ನಾವು ಧ್ಯಾನ ಮಾಡ್ತಾ ಇದ್ದೇವೆ. ಅದು ಮುಂದುವರಿದ ಭಾಗವಾಗಿ ಸೊ ಪ್ರಾರ್ಥನೆಯು ಆತ್ಮಿಕ ವಿಜ್ಞಾನವಾಗಿದೆ ಅನ್ನೋದ್ರ ಬಗ್ಗೆ ನಾವು ನೋಡ್ತಾ ಇದ್ದೇವೆ. ಆ ಸೊ ಇಲ್ಲಿ ನಾವು ನೋಡ್ತಿರುವಂತದ್ದು ಆ ಕೆಲವು ವಿಷಯಗಳನ್ನ ನಾವು ಆ ಮನದಟ್ಟು ಮಾಡ್ಕೋಬೇಕು. ಕಳೆದ ಎರಡು ವಾರದಿಂದ ನಾವು ನೋಡಿರುವಂತಹ ವಿಷಯಗಳು ಬಂದು ಆ ಅನ್ಯ ಜನರು ಈ ತರ ಯಾವುದೇ ಒಂದು ರೂಪವನ್ನ, ವಿಗ್ರಹವನ್ನ ಪೂಜೆ ಮಾಡಿದ್ರು ಕೂಡ ಉತ್ತರ ಪಡ್ಕೊಳ್ತಾರೆ ಅಂತ. ಆದ್ರೆ ನಮ್ಮ ದೇವರು ಮೂರು ರೀತಿಯಲ್ಲಿ ಉತ್ತರ ಕೊಡ್ತಾರೆ ಅನ್ನೋದನ್ನ ನಾವು ನೋಡಿದ್ವಿ. ಹಾಗಿದ್ದಾಗ ಇಲ್ಲ ಅಂದ್ರೆ ಆ ಕಾಯ್ಬೇಕು ಅಂತ, ಇಲ್ಲ ಅಂದ್ರೆ ಆ ಬೇಡ ಅಂತ ಹೇಳ್ಬಿಟ್ಟು ಕೂಡ ನಮ್ಗೆ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರೆ ಆತನು ಕೊಡೋದಿಲ್ಲ ಎಂಬುದಾಗಿ ನಾವು ನೋಡಿದ್ವಿ. ಮತ್ತೆ ಕಳೆದ ವಾರದಲ್ಲಿ ನಾವು ನೋಡಿದಂತಹ ಎರಡು ವಿಷಯಗಳು, ಆ ಅರ್ಹತೆಗಳನ್ನ ನೋಡಿದ್ವಿ. ಅಂದ್ರೆ ದೇವ ಎಂಥವರು ಆ ಉತ್ತರಗಳನ್ನ ಪಡ್ಕೊಳ್ತಾರೆ, ಅರ್ಹತೆಗಳು ಏನಿರ್ಬೇಕು ಅಂತ, ದೇವ್ರ ಮಗುವಾಗಿ ದೇವರ ಯೇಸು ಹೆಸರಲ್ಲಿ ಪ್ರಾರ್ಥನೆ ಮಾಡ್ಬೇಕು ಅನ್ನೋದನ್ನೆಲ್ಲ ನಾವು ನೋಡಿದ್ವಿ. ಅದಾದ್ಮೇಲೆ ಕೆಲವು ವಿಷಯಗಳನ್ನ ನಾವು ಮನಸ್ಸಲ್ಲಿ ಇಟ್ಕೋಬೇಕು ಅಂತಾನು ನೋಡಿದ್ವಿ. ಪ್ರಾರ್ಥನೆ ಮಾಡುವಾಗ ನನ್ನ ಇಷ್ಟ ಅಲ್ಲ ನಿನ್ನಿಷ್ಟ, ನನ್ನ ಚಿತ್ತ ಅಲ್ಲ ನಿಮ್ಮ ಚಿತ್ತ, ನನ್ನ ಯೋಜನೆ ಅಲ್ಲ ನಿಮ್ಮ ಯೋಜನೆ ಅನ್ನುವಂತಹ ಒಂದು ವಿಷಯಗಳನ್ನ ನಾವು ಮನಸ್ಸಲ್ಲಿ ಇಟ್ಕೊಂಡು ಪ್ರಾರ್ಥನೆಯಲ್ಲಿ ಆ ರೀತಿ ನಾವು ಪ್ರಾರ್ಥಿಸ್ಬೇಕು ಅನ್ನೋದನ್ನ ನೋಡಿದ್ವಿ. ಸೊ ಇವತ್ತು ನಾವು ನೋಡ್ತಾ ಇರುವಂತದ್ದು ಪ್ರಾರ್ಥನೆಯು ಆತ್ಮಿಕ ವಿಜ್ಞಾನ ಯಾಕೆ ಅನ್ನೋದನ್ನ ಇವತ್ತು ನಾವು ನೋಡೋಣ. ವಿಜ್ಞಾನದ ಬಗ್ಗೆ ನಮಗ್ ಗೊತ್ತು. ಲೋಕದಲ್ಲಿ ಸೈನ್ಸ್ ಅನ್ನ ತುಂಬಾ ನಂಬ್ತಾರೆ. ಆ ತುಂಬಾ ಜನ ಸೈನ್ಸ್ ಅನ್ನ ನಂಬೋದು ಏನಕ್ಕಂದ್ರೆ, ವಿಜ್ಞಾನ ಅನ್ನೋದು ಕಣ್ಣು ಕಾಣೋದನ್ನ ಅದು ಪ್ರೂವ್ ಮಾಡುತ್ತೆ. ಏನಾದ್ರೂ ಇದೆ ಅಂತ ಹೇಳಿದ್ರೆ, ಈಗ ಮಂಗಳ ಗ್ರಹ ಎಲ್ಲಿದೆಯೋ ನಮಗ್ ಗೊತ್ತಿಲ್ಲ.
ಯಾರಾದ್ರೂ ನೋಡಿದೀವ? ಇಲ್ಲ. ಚಂದ್ರ ಕಾಣ್ತಾನೆ, ಚಂದ್ರ ಇದ್ದಾನೆ ಅಂತ ಹೇಳ್ಬಿಟ್ಟು ನಂಬ್ತೀವಿ. ಆದ್ರೆ ಮಂಗಳ ಗ್ರಹ ಇರೋದು ನಮಗ್ ಗೊತ್ತಿಲ್ಲ. ಆದ್ರೆ ಸೈನ್ಸು ಅದನ್ನ ಪ್ರೂವ್ ಮಾಡುತ್ತೆ. ಆ ಒಂದು ಚಂದ್ರನಲ್ಲಿ ಏನಿದೆ ಏನಿಲ್ಲ ಅಂತ ನಮಗ್ ಗೊತ್ತಿಲ್ಲ. ಚಂದ್ರ ಇರೋದು ಗೊತ್ತು, ಆದ್ರೆ ಆ ಚಂದ್ರನಲ್ಲಿ ಏನಿದೆ ಏನಿಲ್ಲ, ಅಲ್ಲಿ ಜನರು ಹೋಗಿ ವಾಸ ಮಾಡ್ಬೋದಾ ಅನ್ನೋದನ್ನೆಲ್ಲ ಸೈನ್ಸು ಆ ಆ ಒಂದು ರಾಕೆಟ್ಗಳನ್ನ ಅಲ್ಲಿ ಕಳಿಸೋದ್ರ ಮೂಲಕ, ಸ್ಯಾಟಲೈಟ್ಸ್ ಅನ್ನ ಅಲ್ಲಿ ಕಳಿಸೋದ್ರ ಮೂಲಕ ಪತ್ತೆ ಹಚ್ಚುತ್ತಾ ಇದೆ. ಈ ರೀತಿ ಆ ವಿಜ್ಞಾನ ಅನ್ನೋದನ್ನ ಅದು ಕಂಡಿಡಿಯುವಂತದ್ದಾಗಿದೆ. ಕಂಡಿಡಿದು ಅದು ಇದ್ರೆ ಮಾತ್ರ ನಂಬುತ್ತೆ, ಇಲ್ಲ ಅಂದ್ರೆ ಅದು ನಂಬಲ್ಲ. ವಿಜ್ಞಾನ ಅಂದ್ರೆ ಒಂದೇ, ಅದು ನೋಡೋದನ್ನ ಮಾತ್ರ ನಂಬೋದು, ಇಲ್ಲ ಅಂತ ಹೇಳಿದ್ರೆ ನಂಬಲ್ಲ. ಹಾಗಾಗಿನೇ ವಿಜ್ಞಾನ ದೇವ್ರನ್ನ ದೆವ್ವವನ್ನ ನಂಬಲ್ಲ. ವಿಜ್ಞಾನಿಗಳು ದೇವರನ್ನ ದೆವ್ವವನ್ನ ನಂಬಲ್ಲ. ಯಾಕಂದ್ರೆ ಅವ್ರು ಕಾಣಲ್ಲ. ಈಗ ಬೆಳಗ್ಗೆ ಮುಂಜಾನೆ ಪ್ರಾರ್ಥನೆಯಲ್ಲಿ ಕೂಡ ನಾನು ಹೇಳ್ತಾ ಇದ್ದೆ, ಆ ನಮ್ಮಲ್ಲಿ ಏನೇ ರೋಗಗಳಿದ್ರು ಕೂಡ ಈ ಡಾಕ್ಟರ್ಗಳು ಎಕ್ಸ್ರೇ ಮಾಡಿ, ಸ್ಕ್ಯಾನಿಂಗ್ ಮಾಡಿ, ಬ್ಲಡ್ ಟೆಸ್ಟ್ಗಳು ಮಾಡಿ ಪತ್ತೆ ಹಚ್ಚುತ್ತಾರೆ. ಆ ನಮಗೆ ಎಕ್ಸ್ರೇ ಮಾಡುವಾಗ, ಸ್ಕ್ಯಾನ್ ಮಾಡುವಾಗ ನಮ್ಮ ಮೂಳೆಗಳನ್ನ ಸ್ಕ್ಯಾನ್ ಮಾಡ್ತಾರೆ. ಆ ನಮ್ಮ ದೇಹದಲ್ಲಿರುವಂತಹ ಒಂದೊಂದು ಅಂಗಗಳನ್ನ ಅವರು ಸ್ಕ್ಯಾನ್ ಮಾಡ್ಬೋದು. ಆದ್ರೆ ನಮ್ಮಲ್ಲಿರುವಂತಹ ಆತ್ಮ ಅವ್ರಿಗೆ ಕಾಣಲ್ಲ. ಮನುಷ್ಯರಲ್ಲಿರುವಂತಹ ಆತ್ಮಗಳನ್ನ ಯಾವ ಸ್ಕ್ಯಾನರ್ ಕೂಡ ಸ್ಕ್ಯಾನ್ ಮಾಡಿ ಹೌದು ಆತ್ಮ ಇದೆ, ಈ ತರ ಇದೆ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅದು ಆತ್ಮ, ಆತ್ಮಿಕವಾದ ವಿಷಯ. ವಿಜ್ಞಾನಿಗಳು ಅದನ್ನ ನಂಬೋದಿಲ್ಲ. ಈ ವಿಜ್ಞಾನಿಗಳು ನಂಬೋದೇನು, ದೇವರನ್ನೆಲ್ಲ ನಂಬ್ತಿರೋದವರು. ಎರಡು ದೊಡ್ಡ ದೊಡ್ಡ ಗ್ರಹಗಳು ಒಂದಕ್ಕೊಂದು ಒಡ್ಕೊಂಡು, ಆ ಬಿಗ್ ಬ್ಯಾಂಗ್ ಥಿಯರಿ ಅಂತ ಹೇಳ್ಬಿಟ್ಟು ಕರೀತಾರೆ. ಎರಡು ದೊಡ್ಡ ಗ್ರಹಗಳು ಅನಾದಿಯಲ್ಲಿ ಒಂದಕ್ಕೊಂದು ಒಡ್ಕೊಂಡು ಎಲ್ಲವೂ ಈ ರೀತಿ ಸೃಷ್ಟಿ ಆಯಿತು ಎಂಬುದಾಗಿ ಅವ್ರು ಹೇಳೋದು. ಅದು ಅವಾಸ್ತವ, ಅದು ಸುಳ್ಳು. ಇಲ್ಲಿ ಆ ನಾವ್ ಹೇಳ್ತಿರೋದು ಅದಕ್ಕೇನೆ, ಪ್ರಾರ್ಥನೆ ಅನ್ನೋದು ಒಂದು ಆತ್ಮಿಕವಾದದ್ದು, ಆತ್ಮಿಕ ವಿಜ್ಞಾನ. ಅದು ಬೇರೆ ಯಾವ ವಿಜ್ಞಾನಿಗಳು ಕೂಡ ಅರ್ಥ ಆಗಲ್ಲ. ಈ ಲೋಕದಲ್ಲಿ ಅವ್ರು ಎಷ್ಟೇ ವಿಜ್ಞಾನಿ, ದೊಡ್ಡ ವಿಜ್ಞಾನಿ ಆಗಿದ್ರು ಅವ್ರಿಗೆ ಪ್ರಾರ್ಥನೆ ಕುರಿತು, ದೇವರ ಕುರಿತು, ದೇವರ ಆತ್ಮನ ಕುರಿತು, ದೇವರ ದೂತರ ಕುರಿತು ಅವರಿಗೆ ಅರ್ಥ ಆಗೋದಿಲ್ಲ. ಕಾರಣ, ಅವರು ಆ ವಿಜ್ಞಾನಿಗಳ ಆ ಟೆಲಿಸ್ಕೋಪ್ ಇಂದ ನೋಡೋದಕ್ಕೆ ಸಾಧ್ಯ ಇಲ್ಲ. ವಾಕ್ಯಕ್ಕೆ ಬರೋದಾದ್ರೆ ಇದರ ಒಂದು ಐದು ವಿಷಯಗಳನ್ನ ನಾವು ನೋಡೋದಾದ್ರೆ, ಆ ಒಂದ್ ವೇಳೆ ಇಲ್ಲಿ ರೂಪ ಓದಿ ನಮಗೆ ಹೆಲ್ಪ್ ಮಾಡುತ್ತೆ ವಚನಗಳನ್ನ. ಇಲ್ಲಿ ನೋಡ್ಬೋದು, ಮೊದಲನೇದಾಗಿ ನೀನು ಪ್ರಾರ್ಥಿಸುವಾಗ ಪವಿತ್ರಾತ್ಮನು ಕಾರ್ಯ ಮಾಡ್ತಾನೆ ಅಂತ. ಯಾಕೆ ನಾವ್ ಇದನ್ನ ಆತ್ಮಿಕ ವಿಜ್ಞಾನ ಅಂತೀವಿ ಅಂದ್ರೆ, ನಾವು ಯೇಸುವಿನ ಹೆಸರಲ್ಲಿ ಪ್ರಾರ್ಥನೆ ಮಾಡಿದ್ರೆ ದೇವರು ಅದಕ್ಕೆ ಉತ್ತರ ಕೊಡ್ತಾನೆ. ದೇವ್ರ ನಾಮಕ್ಕೆ ಸ್ತೋತ್ರವಾಗಲಿ. ಅದು ನಾವು ಯಾರೇ ಆಗ್ಲಿ ದೇವರ ಮಗುವಾಗಿ ನಾವು ಪ್ರಾರ್ಥನೆ ಮಾಡಿದ್ರೆ ಖಂಡಿತ ಅದರ ಉತ್ತರವನ್ನ ದೇವರು ನಮಗೆ ಕೊಡ್ತಾರೆ. ಪರಿಶುದ್ಧಾತ್ಮ ನಮ್ಮ ಜೀವನದಲ್ಲಿ ಕಾರ್ಯ ಮಾಡ್ತಾರೆ ಎಂಬುದಾಗಿ ನೋಡ್ತೇವೆ. ಲೂಕನು ಬರೆದ ಸುವಾರ್ತೆ ಹನ್ನೊಂದನೇ ಅಧ್ಯಾಯ ಹದಿಮೂರನೇ ವಚನದಲ್ಲಿ ನಾವು ಓದೋಣ.
ಹಾಗಾದರೆ ಕೆಟ್ಟವರಾದ ನೀವು ನಿಮ್ಮ ಮಕ್ಕಳಿಗೆ ಒಳ್ಳೆ ಪದಾರ್ಥಗಳನ್ನು ಕೊಡಬಲ್ಲವರಾದರೆ ಪರಲೋಕದಲ್ಲಿರುವ ನಿಮ್ಮ ತಂದೆಯು ತನ್ನನ್ನು ಬೇಡಿಕೊಳ್ಳುವವರಿಗೆ ಎಷ್ಟೋ ಹೆಚ್ಚಾಗಿ ಪವಿತ್ರಾತ್ಮ ವರವನ್ನು ಕೊಡುವನಲ್ಲವೇ ಅಂದನು. ಆಮೆನ್.
ಆಮೇನ್. ಸೊ ಇಲ್ಲಿ ಹೇಳ್ತಿರುವಂತದ್ದು, ಆ ಯೇಸು ಸ್ವಾಮಿ ಹೇಳ್ತಿರುವಂತದ್ದು, ಒಳ್ಳೆಯವರಾದ ನೀವು ಅಂದ್ರೆ ಕೆಟ್ಟವರಾದ ನೀವೇ ನಿಮ್ಮ ಮಕ್ಕಳಿಗೆ ಒಳ್ಳೇದನ್ನ ಕೊಡೋರಾದ್ರೆ, ಆ ದೇವರು ಒಳ್ಳೆಯವನು, ಆತನನ್ನ ಬೇಡಿಕೊಳ್ಳೋರ್ಗೆ ಪವಿತ್ರಾತ್ಮನ ಬಲ ಇನ್ನೆಷ್ಟು ಕೊಡ್ಬೋದು, ಪವಿತ್ರಾತ್ಮನ ವರವನ್ನು ಇನ್ನೆಷ್ಟು ಹೆಚ್ಚಾಗಿ ಕೊಡ್ಬೋದು ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಪರಿಶುದ್ಧಾತ್ಮ ನಮ್ಮಲ್ಲಿ ಇರೋದು, ಪರಿಶುದ್ಧಾತ್ಮನನ್ನ ನಾವು ಹೊಂದ್ಕೊಳ್ಳೋದು ತುಂಬಾ ಪ್ರಾಮುಖ್ಯ. ಪರಿಶುದ್ಧಾತ್ಮ ನಮ್ಮಲ್ಲಿದ್ರೇನೆ ನಮ್ಮ ಜೀವಿತಗಳಲ್ಲಿ ಆತನ ಕಾರ್ಯ ಮಾಡಿ ನಮ್ಮನ್ನ ನಡೆಸ್ತಾರೆ. ಮತ್ತಾಯ ಹನ್ನೆರಡನೇ ಅಧ್ಯಾಯದಲ್ಲಿ ಇಪ್ಪತ್ತೆಂಟನೇ ವಚನ ಕೂಡ ನಾವು ನೋಡಿದ್ರೆ ಅಲ್ಲಿ ಕೂಡ ಯೇಸು ಸ್ವಾಮಿ ಹೇಳುವಂತ ಮಾತನ್ನ ಗಮನಿಸಬಹುದು. ದೇವರ ಆತ್ಮನಿಂದಲೇ ನಾನು ಇದನ್ನೆಲ್ಲ ಮಾಡ್ತಿದ್ದೀನಿ ಅಂತ ಓದೋಣ.
ನಾನು ದೇವರ ಆತ್ಮನ ಬಲದಿಂದಲೇ ದೆವ್ವಗಳನ್ನು ಬಿಡಿಸುವುದಾದರೆ ದೇವರಾಜ್ಯವು ನಿಮ್ಮ ಹತ್ತಿರಕ್ಕೆ ಬಂತಲ್ಲ. ಆಮೆನ್.
ಆಮೇನ್. ಸೊ ದೇವರ ಆತ್ಮನಿಂದಲೇ ಯೇಸು ಸ್ವಾಮಿ ದೇವರ ಆತ್ಮನಿಂದಲೇ ದೆವ್ವಗಳನ್ನ ಬಿಡಿಸ್ತಾರೆ ಎಂಬುದಾಗಿ ನಾವು ನೋಡ್ತೇವೆ. ಯಾಕಂದ್ರೆ ತಂದೆ, ಯೇಸು ಮತ್ತು ಪರಿಶುದ್ಧಾತ್ಮ ದೇವರು ಮೂವರು ಒಂದೇ, ಅವರೆಲ್ಲರೂ ಆ ಐಕ್ಯವಾಗಿರ್ತಾರೆ ಯಾವಾಗ್ಲೂ ಕೂಡ, ತಂದೆ, ಮಗ, ಪರಿಶುದ್ಧಾತ್ಮ ಎಂಬುದಾಗಿ. ಹಾಗಾಗಿ ಪರಿಶುದ್ಧಾತ್ಮನ ಮೂಲಕನೇ ಯೇಸು ಸ್ವಾಮಿ ಗರ್ಭಧರಿ ಏನೋ ಆ ಕನ್ನಿಕೆಯ ಮರಿಯ ಮರಿಯಳಲ್ಲಿ ಗರ್ಭಧರಿಸಲ್ಪಟ್ಟಿದ್ದು, ಪರಿಶುದ್ಧಾತ್ಮನ ಮೂಲಕನೇ ಹುಟ್ಟಿದ್ದು. ದೀಕ್ಷಾ ಸ್ನಾನದ ಸಮಯದಲ್ಲಿ ಪರಿಶುದ್ಧಾತ್ಮನಿಂದ ತುಂಬಲ್ಪಟ್ರು, ಪರಿಶುದ್ಧಾತ್ಮನದಲ್ಲಿ ಅವರು ಶೋಧನೆ ಶೋಧನೆಗೆ ನಡೆಸಲ್ಪಟ್ರು, ಪರಿಶುದ್ಧಾತ್ಮನ ಮೂಲಕನೇ ಆತನ ಸೇವೆಗಳನ್ನ ಮಾಡಿದ್ರು ಎಂಬುದಾಗಿ ನಾವು ನೋಡ್ತೇವೆ. ಪರಿಶುದ್ಧಾತ್ಮನ ಬಗ್ಗೆ ಆತನು ಎಷ್ಟೋ ವಿಷಯಗಳನ್ನ ಹೇಳಿದ್ದಾರೆ. ನೀವು ಕೂಡ ಪರಿಶುದ್ಧಾತ್ಮನ ಹೊಂದ್ಕೋಬೇಕು, ಪರಿಶುದ್ಧಾತ್ಮನ ಮೂಲಕನೇ ನಡೆಸಲ್ಪಡ್ಬೇಕು ಅಂತ. ಸೊ ನೀನು ನಾನು ಆ ಪರಿಶುದ್ಧಾತ್ಮನ ಕಾರ್ಯಗಳನ್ನ ಅನುಭವಿಸ್ಬೇಕು ಅಂದ್ರೆ ಪ್ರಾರ್ಥಿಸ್ಬೇಕು ಅಂತ. ಅನ್ಯ ಜನರಿಗೆ ಅದು ಗೊತ್ತಾಗಲ್ಲ, ಅವಿಶ್ವಾಸಿಗಳಿಗೆ, ಅಲ್ಪವಿಶ್ವಾಸಿಗಳಿಗೆ ಪರಿಶುದ್ಧಾತ್ಮನ ಕಾರ್ಯಗಳ ಬಗ್ಗೆ ಅರ್ಥ ಆಗಲ್ಲ. ಪ್ರಾರ್ಥನೆ ಮಾಡುವವರ ಜೀವಿತದಲ್ಲಿ ದೇವರ ಆತ್ಮನು ಕಾರ್ಯ ಮಾಡ್ತಾರೆ. ಎರಡನೇದಾಗಿ ನಾವು ನೋಡುವಾಗ, ಪವಿತ್ರ ಆತ್ಮನು ಕಾರ್ಯ ಮಾಡುವಾಗ ದುರಾತ್ಮ ಶಕ್ತಿಗಳು ಬಂಧಿಸಲ್ಪಡುತ್ತವೆ ಎಂಬುದಾಗಿ. ಸೈತಾನನ ಶಕ್ತಿಗಳನ್ನ, ದುಷ್ಟ ಶಕ್ತಿಗಳನ್ನ, ಕೆಟ್ಟ ಕನಸುಗಳನ್ನ, ದುಸ್ವಪ್ನಗಳನ್ನ ಆ ಕನಸಲ್ಲಿ ನಾವು ಮಲಗಿಕೊಳ್ಳುವಾಗ ರಾತ್ರಿಯ ಸಮಯದಲ್ಲಿ ಆ ನಮ್ಮನ್ನ ಹೆದರಿಸುವಂತಹ ಕನಸುಗಳು, ನಮಗೆ ಹೆದರಿಸುವಂತಹ ದುಷ್ಟ ಶಕ್ತಿಗಳು, ಅವುಗಳನ್ನ ನಾವೇನ್ ಮಾಡ್ಬೋದು? ಪರಿಶುದ್ಧಾತ್ಮನ ಮೂಲಕ, ಪ್ರಾರ್ಥನೆ ಮೂಲಕ ನಾವು ಜಯಿಸ್ಬೋದು. ಮತ್ತಾಯ ಹನ್ನೆರಡು ಇಪ್ಪತ್ತೆಂಟು ನಾವು ಓದ್ಕೊಂಡ್ವಿ, ಇಪ್ಪತ್ತೊಂಬತ್ತನೇ ವಚನವನ್ನು ಓದೋಣ.
ಇದಲ್ಲದೆ ಒಬ್ಬನು ಮೊದಲು ಬಲಿಷ್ಠನನ್ನು ಕಟ್ಟಿಹಾಕದೆ ಆ ಬಲಿಷ್ಠನ ಮನೆಯನ್ನು ಹೊಕ್ಕು ಅವನ ಸೊತ್ತನ್ನು ಸುಲುಕೊಳ್ಳುವುದು ಹೇಗೆ? ಕಟ್ಟಿಹಾಕಿದ ಮೇಲೆ ಅವನ ಮನೆಯನ್ನು ಸುಲುಕೊಂಡಾನು.
ಆಮೇನ್. ಸೊ ಇಲ್ಲಿ ಯೇಸು ಸ್ವಾಮಿ ಹೇಳ್ತಿರುವಂತದ್ದು ಆ ಬಲಿಷ್ಠನು ಯಾರು ಅಂತ ಹೇಳಿದ್ರೆ ಸೈತಾನ. ಕೆಲವರು ಹೇಳ್ತಾರೆ ಸೈತಾನಿಗೆ ಬಲಾನೇ ಇಲ್ಲ, ಸೈತಾನಿಗೆ ಯಾವ ಶಕ್ತಿ ಇಲ್ಲ ಅಂತ ಹೇಳ್ಬಿಟ್ಟು. ಆದ್ರೆ ಯೇಸು ಸ್ವಾಮಿನ ಹೇಳ್ತಾ ಇದಾರೆ ಇಲ್ಲಿ ಅವನೊಬ್ಬ ಬಲಿಷ್ಠ ವ್ಯಕ್ತಿ, ಅವನು ಜನರನ್ನ ಬಂಧಿಸಿಟ್ಟಿದ್ದಾನೆ, ಗುಲಾಮರನ್ನಾಗಿ ಬಂಧಿಸಿಟ್ಟಿದ್ದಾನೆ, ಗುಲಾಮತನದಲ್ಲಿರುವಂತ ಜನರನ್ನ. ಈಗ ನಾನು ನೀನು ಕೂಡ ಸೈತಾನಿಗೆ ಗುಲಾಮರಾಗಿದ್ವಿ, ಸೈತಾನನ ಮಕ್ಕಳಾಗಿದ್ವಿ. ಯೇಸು ಕ್ರಿಸ್ತನ ಕೃಪೆಯಿಂದ, ಆತನ ಸುವಾರ್ತೆಯಿಂದ, ಆ ಸೇವಕರ ಮೂಲಕ ನಮ್ಮನ್ನ ಬಿಡುಗಡೆಗೊಳಿಸಿದ್ದಾರೆ. ಅದೇ ರೀತಿಯಲ್ಲಿ ಆ ಎಷ್ಟೋ ಜನರು ಸೈತಾನನ ಬಂಧನದಲ್ಲಿದ್ದಾರೆ ಈಗಲೂ ಕೂಡ. ಅದೇನೋ ಬಡವರು ಮಾತ್ರ ಅಂತಲ್ಲ, ಶ್ರೀಮಂತರು ಕೂಡ, ವಿದ್ಯೆ ಇಲ್ಲದವರಲ್ಲ, ವಿದ್ಯೆ ಚೆನ್ನಾಗಿ ಓದಿರೋರು, ದೊಡ್ಡ ದೊಡ್ಡ ಪಂಡಿತರು, ದೊಡ್ಡ ದೊಡ್ಡ ಆ ವಿದ್ಯಾವಂತರು ಕೂಡ ಸೈತಾನನ ಗುಲಾಮರಾಗಿದ್ದಾರೆ. ಸತ್ಯ ಗೊತ್ತಿಲ್ದಿರೋ, ಸುವಾರ್ತೆ ಗೊತ್ತಿಲ್ದಿರೋ ಪ್ರತಿಯೊಬ್ರು ಕೂಡ ಸೈತಾನ ಗುಲಾಮರಾಗಿದ್ದಾರೆ. ಸೊ ಇಲ್ಲಿ ನಾವು ಅವ್ರನ್ನ ಹೇಗೆ ಬಿಡಿಸಬಹುದು ಅಂತ ಹೇಳಿದ್ರೆ ಪ್ರಾರ್ಥನೆ ಮೂಲಕ, ಪರಿಶುದ್ಧಾತ್ಮನ ಶಕ್ತಿಯ ಮೂಲಕ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗಾಗಿನೇ ನಾವು ಪ್ರಾರ್ಥನೆ ಮಾಡೋದು ತುಂಬಾ ಮುಖ್ಯವಾಗಿದೆ. ನಾವು ಪ್ರಾರ್ಥನೆ ಮಾಡಿದ್ರೆ ಸೈತಾನನ ಒಂದು ಶಕ್ತಿಗಳು ಬಂಧಿಸಲ್ಪಡುತ್ತೆ, ಜನರು ಬಿಡುಗಡೆ ಆಗ್ತಾರೆ. ಮೂರನೇದಾಗಿ ನಾವು ನೋಡಿದ್ರೆ ಪವಿತ್ರಾತ್ಮನು ಕಾರ್ಯ ಮಾಡುವಾಗ ದೇವರ ಕಾರ್ಯವನ್ನು ಮಾಡಲು ದೇವರ ಸೈನ್ಯವು ಕ್ರೋಢೀಕರಣವಾಗುತ್ತದೆ ಅಂತ. ದೇವರ ಸೈನ್ಯ ಯಾವುದು? ದೇವದೂತರು. ಸೊ ದೇವರ ಮಗು ಪ್ರಾರ್ಥನೆ ಮಾಡುವಾಗ ದೇವದೂತರು ಸಹಾಯಕ್ಕೆ ಬರ್ತಾರೆ ಅಂತ ಬೈಬಲ್ ಅಲ್ಲಿ ಆದಿಕಾಂಡದಿಂದ ಪ್ರಕಟಣೆ ತನಕ ಅನೇಕ ವಚನಗಳಿದೆ ದೇವದೂತರ ಸಹಾಯ ಪಡ್ಕೊಂಡಂತ ವ್ಯಕ್ತಿಗಳ ಕುರಿತು. ಇಲ್ಲಿ ಕೆಲವು ವಚನಗಳಿದೆ, ಓದೋಣ. ಇಬ್ರಿಯರಿಗೆ ಒಂದು ಹದ್ನಾಲ್ಕು.
ಇವೆಲ್ ಇವರೆಲ್ಲರೂ ರಕ್ಷಣೆಯನ್ನು ಬಾಧ್ಯವಾಗಿ ಹೊಂದಬೇಕಾಗಿರುವವರ ಸೇವೆಗೋಸ್ಕರ ಕಳುಹಿಸಲ್ಪಡುವ ಊಳಿಗದ ಆತ್ಮಗಳಲ್ಲವೋ? ಆಮೆನ್.
ಆಮೆನ್. ಇಲ್ಲಿ ದೇವರು ಹೇಳ್ತಿರುವಂತದ್ದು, ಆ ಇವರೆಲ್ಲರೂ ಅಂದ್ರೆ ಯಾರು? ದೇವದೂತರು ರಕ್ಷಣೆಯನ್ನು ಬಾಧ್ಯವಾಗಿ ಹೊಂದಬೇಕಾಗಿರುವ ಹೊಂದಬೇಕಾಗಿರುವವರ ಸೇವೆಗೋಸ್ಕರ ಕಳಿಸಲ್ಪಟ್ಟಂತ ಊಳಿಗದ ಆತ್ಮ. ಊಳಿಗದ ಅಂದ್ರೆ ಏನು? ಸೇವೆಯ ಆತ್ಮಗಳು, ಸಹಾಯ ಮಾಡುವಂತ ಆತ್ಮಗಳು ಎಂಬುದಾಗಿ ನಾವು ನೋಡ್ತೇವೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನೀ ರಕ್ಷಣೆ ಹೊಂದಿರುವಂತ ದೇವರ ಮಗುವಾಗಿದ್ರೆ ಆ ದೇವರ ದೂತರುಗಳು ನಿನ್ನನ್ನ ಒಂದಲ್ಲ ಇನ್ನೊಂದು ರೀತಿಯಲ್ಲಿ ಅಪಾಯಗಳಿಂದ, ಆ ವಿಪತ್ತುಗಳಿಂದ ನಿನ್ನನ್ನ ರಕ್ಷಣೆ ಮಾಡ್ಲಿಕ್ಕೆ ದೇವರು ಕಳಿಸ್ಕೊಟ್ಟಿರೋದು. ಬೈಬಲಲ್ಲಿ ಇದೆಯಲ್ಲ, ದೇವದೂತರು ನಿನ್ನ ಕಾಲು ನಿನ್ನ ಕಾಲು ಕಲ್ಲಿಗೆ ತಗಲದಂತೆ ಕಾಪಾಡ್ತಾರೆ ಅಂತ ಹೇಳಿ. ನೀನು ಕ್ರಿಸ್ತನಿಗಾಗಿ ಸಾಕ್ಷಿಯಾಗಿ ಜೀವಿಸುವಾಗ ದೇವದೂತರು ನಮಗೆ ಸಹಾಯಕರಾಗಿರ್ತಾರೆ. ಎರಡನೇದಾಗಿ ಪ್ರಕಟಣೆ ಎಂಟು ಮೂರರಿಂದ ಐದು ಓದುವಾಗ,
ಆಮೇಲೆ ಮತ್ತೊಬ್ಬ ದೇವದೂತನು ಬಂದು ಯಜ್ಞವೇದಿಯ ಬಳಿಯಲ್ಲಿ ನಿಂತನು. ಅವನ ಕೈಯಲ್ಲಿ ಚಿನ್ನದ ಧೂಪಾರತಿ ಇತ್ತು. ಸಿಂಹಾಸನದ ಮುಂದಣ ಚಿನ್ನದ ಧೂಪವೇದಿಯ ಮೇಲೆ ದೇವಜನರೆಲ್ಲರ ಪ್ರಾರ್ಥನೆಗಳ ಜೊತೆಯಲ್ಲಿ ಸಮರ್ಪಿಸುವುದಕ್ಕಾಗಿ ಅವನಿಗೆ ಬಹಳ ಧೂಪ ಕೊಡಲ್ಪಟ್ಟಿತು. ಆಗ ಧೂಪದ ಹೊಗೆಯು ದೇವದೂತನ ಕೈಯೊಳಗಿಂದ ಹೊರಟು ದೇವಜನರ ಪ್ರಾರ್ಥನೆಗಳೊಂದಿಗೆ ಕೂಡಿ ದೇವರ ಸನ್ನಿಧಿಗೆ ಏರಿ ಹೋಯಿತು. ತರುವಾಯ ಆ ದೇವದೂತನು ಧೂಪಾರತಿಯನ್ನು ತೆಗೆದುಕೊಂಡು ಯಜ್ಞವೇದಿಯ ಮೇಲಿದ್ದ ಕೆಂಡಗಳಿಂದ ತುಂಬಿಸಿ ಭೂಮಿಗೆ ಬಿಸಾಡಿದನು. ಆಗ ಗುಡುಗುಗಳು, ವಾಣಿಗಳು, ಮಿಂಚುಗಳು, ಭೂಕಂಪವೂ ಉಂಟಾದವು.
ಆಮೆನ್. ಇಲ್ಲಿ ಏನ್ ಬರೆಯಲ್ಪಟ್ಟಿದೆ? ಈ ವಚನಗಳನ್ನ ನೀವು ಮನಸ್ಸಲ್ಲಿ ಇಟ್ಕೋಬೇಕು. ಆಮೇಲೆ ಮತ್ತೊಬ್ಬ ದೇವದೂತನು ಬಂದು ಯಜ್ಞವೇದಿಯ ಬಳಿಯಲ್ಲಿ ನಿಂತನು, ಅವನ ಕೈಯಲ್ಲಿ ಚಿನ್ನದ ಧೂಪರಾತಿ ಇತ್ತು ಅಂತ. ಸಿಂಹಾಸನದ ಮುಂದಣ ಚಿನ್ನದ ಧೂಪವೇದಿಯ ಮೇಲೆ ಧೂಪವೇದಿಯ ಮೇಲೆ ದೇವಜನರೆಲ್ಲರ ಪ್ರಾರ್ಥನೆಗಳ ಜೊತೆಯಲ್ಲಿ ಸಮರ್ಪಿಸುವುದಕ್ಕಾಗಿ ಅವನಿಗೆ ಬಹಳ ಧೂಪ ಕೊಡಲ್ಪಟ್ಟಿತ್ತು ಅಂತ. ದೇವಜನರೆಲ್ಲರ ಪ್ರಾರ್ಥನೆಗಳ ಜೊತೆಗೆ ಅಂದ್ರೆ ನೀನು ನಾನು ಮಾಡೋ ಪ್ರಾರ್ಥನೆಗಳು ವ್ಯರ್ಥವಾಗ್ತಾ ಇಲ್ಲ. ದೇವದೂತರುಗಳು ಚಿನ್ನದ ಧೂಪರಾತಿಯಲ್ಲಿ ಧೂಪ ಹಾಕ್ತಿವಲ್ಲ, ಆ ನಾವು ಏನು ವಿಗ್ರಹಾರಾಧನೆ ಮಾಡುವಾಗ ಗಂಧದ ಕಟ್ಟಿನೋ ಇನ್ನೊಂದು ಧೂಪನೋ ಆ ಏನೋ ಒಂದು ಆಗ್ಬಿಟ್ಟು ಆ ಒಂದು ಹೊಗೆ ಬರೋ ತರ ಮಾಡ್ತಿದ್ವಿ, ಧೂಪ ಹಾಕ್ತಾ ಇದ್ವಿ. ನಿಮ್ಮೆಲ್ಲರಿಗೂ ಗೊತ್ತು ಅದನ್ನ, ನೀವೆಲ್ಲರೂ ಮಾಡಿರ್ತೀರ. ಸೊ ಅದು ಆ ಧೂಪ ಹಾಕೋದಂದ್ರೆ ದೇವ್ರಿಗೆ ನಾವು ಪೂಜೆ ಮಾಡ್ತಿದೀವಿ ಅಂತ ಅರ್ಥ. ಆದ್ರೆ ನಿಜವಾದ ಧೂಪ ಯಾವುದು? ನಮ್ಮ ಪ್ರಾರ್ಥನೆಗಳು. ನೀನು ನಾನು ಮಾಡುವಂತ ಪ್ರಾರ್ಥನೆಗಳು ಧೂಪದೋಪಾದಿಯಲ್ಲಿ ದೇವರ ಬಳಿಗೆ ಏರಿ ಹೋಗುತ್ತೆ. ಅದು ಕೂಡ ದೇವದೂತರು ಬಂದು ಅವುಗಳನ್ನ ಚಿನ್ನದ ಧೂಪರಾತಿಯಲ್ಲಿ ತೆಗೆದುಕೊಂಡು ಹೋಗ್ತಾರೆ ಅಂತ ವಾಕ್ಯದಲ್ಲಿ ನೋಡ್ತೀವಿ. ಹಾಗೇನೆ ದಾನಿಯೇಲ ಪುಸ್ತಕದಲ್ಲಿ ಹತ್ತನೇ ಅಧ್ಯಾಯದಲ್ಲಿ ನಾವು ಓದೋಣ. ದಾನಿಯೇಲ ಹತ್ತು ಹತ್ತರಿಂದ.
ಆಹಾ, ನನಗೆ ಹಸ್ತಸ್ಪರ್ಶವಾಯಿತು. ನಾನು ಗಡಗಡನೆ ನಡುಗುತ್ತಾ ಮೊಣಕಾಲೂರಿ ಅಂಗೈಗಳ ಮೇಲೆ ನಿಲ್ಲುವಂತೆ ಮಾಡಿತು. ಆಗ ಅವನು ನನಗೆ, ದಾನಿಯೇಲನೇ, ಅತಿ ಪ್ರಿಯನೇ, ನಾನು ನುಡಿಯುವ ಮಾತುಗಳನ್ನು ಗ್ರಹಿಸು, ನಿಂತುಕೋ, ಈಗ ನಿನ್ನ ಬಳಿಗೆ ಕಳುಹಿಸಲ್ಪಟ್ಟಿದ್ದೇನೆ ಎಂದು ಹೇಳಿದನು. ಹೇಳಿದ ಕೂಡಲೇ ನಾನು ನಡುಗುತ್ತಾ ನಿಂತುಕೊಂಡೆನು. ಆಮೇಲೆ ಅವನು ನನಗೆ, ದಾನಿಯೇಲನೇ, ಭಯಪಡಬೇಡ. ನೀನು ದೈವ ಸಂಕಲ್ಪವನ್ನು ವಿಮರ್ಶಿಸುವುದಕ್ಕೂ ನಿನ್ನನ್ನು ನಿನ್ನ ದೇವರ ಮುಂದೆ ತಗ್ಗಿಸಿಕೊಳ್ಳುವುದಕ್ಕೂ ಮನಸ್ಸಿಟ್ಟ ಮೊದಲನೆಯ ದಿನದಲ್ಲಿಯೇ ನಿನ್ನ ವಿಜ್ಞಾಪನೆಯು ದೇವರಿಗೆ ಮುಟ್ಟಿತು.
ಆಮೇನ್.
ಆ ವಿಜ್ಞಾಪನೆ
ಸಾಕು. ಸೊ ಇಲ್ಲಿ ನಾವು ನೋಡ್ತಿರೋದೇನು, ಆ ದಾನಿಯೇಲನು ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಪ್ರಾರ್ಥನೆ ಮಾಡೋ ಸಮಯದಲ್ಲಿ ಆ ದೇವದೂತನು ಬಂದು ಹೇಳ್ತಾ ಇದ್ದಾನೆ, ಏನಂತ ಹೇಳಿ, ಮೊದಲ ದಿನವೇ, ಅಂದ್ರೆ ನೀನು ನಿನ್ನನ್ನ ತಗ್ಗಿಸಿಕೊಂಡು ಪ್ರಾರ್ಥನೆ ಮಾಡೋದಕ್ಕೆ ಮನಸ್ಸಿಟ್ಟ ಪ್ರಾರಂಭ ಮಾಡಿದ ಆ ದಿನದಲ್ಲಿಯೇ ನಿನ್ನ ವಿಜ್ಞಾಪನೆಯು ದೇವರ ಮ ದೇವರಿಗೆ ಮುಟ್ಟಿತು ಅಂತ. ಹಾಗಾಗಿ ಆ ದೇವರು ನನ್ನನ್ನ ಈ ಲೋಕಕ್ಕೆ ನಿನ್ನ ಬಳಿಗೆ ಕಳಿಸ್ಕೊಟ್ಟಿದ್ದಾರೆ ಅಂತ ದಾನಿಯೇಲ ಸಂಗಡ ನೇರವಾಗಿ ಗಾಬ್ರಿಯಲ್ ದೂತ ಬಂದು ಮಾತನಾಡ್ತಾ ಇರೋದು.
ದೇವರ ನಾಮಕ್ಕೆ ಸ್ತೋತ್ರ. ಇದೇ ದಾನಿಯೇಲ ಸಿಂಹದ ಗವಿಯಲ್ಲಿದ್ದಾಗಲೂ ಕೂಡ ದೇವದೂತರು ಬಂದು ಸಿಂಹದ ಬಾಯಿಗಳನ್ನ ಕಟ್ಟಿದ್ರು ಎಂಬುದಾಗಿ ನಾವು ನೋಡ್ತೇವೆ. ಇದೇ ದೇವದೂತರು ಶದ್ರಕ್ ಮೇಷಕ ಅಬೇದ್ನೆಗೋರು ಬೆಂಕಿಯಲ್ಲಿ ಹಾಕಲ್ಪಟ್ಟಾಗ ಅವರ ಮಧ್ಯದಲ್ಲಿ ದೇವದೂತನಿದ್ದ ಎಂಬುದಾಗಿ ನಾವು ನೋಡ್ತೇವೆ. ಸೊ ದೇವರ ವಾಕ್ಯಗಳು ವ್ಯರ್ಥವಾಗೋದಿಲ್ಲ, ಅವು ಸುಳ್ಳಲ್ಲ. ನಾವು ಪ್ರಾರ್ಥನೆ ಮಾಡುವವರಾಗಿದ್ರೆ ಕಣ್ಣಿಗೆ ಕಾಣದೇ ಇರುವಂತಹ ದೇವದೂತರುಗಳು ನಮ್ಮ ಜೀವನದಲ್ಲಿ ತಕ್ಕ ಸಮಯದಲ್ಲಿ ಬಂದು ನಮ್ಮನ್ನ ವಿಪತ್ತುಗಳಿಂದ, ಸಮಸ್ಯೆಗಳಿಂದ, ಇಕ್ಕಟ್ಟುಗಳಿಂದ, ಆ ಒಂದು ಅನೇಕ ಆಕ್ಸಿಡೆಂಟ್ಗಳಿಂದ ತಪ್ಪಿಸ್ಲಿಕ್ಕೆ ಶಕ್ತರಾಗಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗಾಗಿ ಪ್ರಾರ್ಥನೆ ಮಾಡುವಂತವರಾಗಿರ್ಬೇಕು. ನಾಲ್ಕನೇದಾಗಿ ಇಲ್ಲಿ ನಾವು ನೋಡುವಾಗ, ಈ ಸಮಯದಿಂದ ನಿನ್ನ ಸುತ್ತಲಿನ ವಾತಾವರಣ ಬದಲಾಗುತ್ತೆ ಅಂತ. ಯಾವ ಸಮಯದಿಂದ? ನೀನು ಪ್ರಾರ್ಥನೆ ಮಾಡಿದ ಸಮಯದಿಂದ. ಯಾವಾಗ ನೀನು ಸರಿಯಾಗಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀಯೋ ನಿನ್ನ ಸುತ್ತಲಿನ ವಾತಾವರಣ ಬದಲಾಗುತ್ತೆ. ಎಸ್ತೇರಳು ನಾಲ್ಕು ಹದ್ನಾಲ್ಕರಲ್ಲಿ ನಾವು ನೋಡೋಣ.
ನೀನು ಈಗ ಸುಮ್ಮನಿದ್ದು ಬಿಟ್ಟರೆ ಬೇರೆ ಕಡೆಯಿಂದ ಯೆಹೂದ್ಯರಿಗೆ ಸಹಾಯವೂ ವಿಮೋಚನೆಯೂ ಉಂಟಾದವು. ನೀನಾದರೋ ನಿನ್ನ ತಂದೆಯ ಮನೆಯವರೊಡನೆ ನಾಶವಾಗುವೆ. ಇದಲ್ಲದೆ ನೀನು ಇಂಥ ಸಂದರ್ಭಕ್ಕಾಗಿಯೇ ಪಟ್ಟಕ್ಕೆ ಬಂದಿರಬಹುದು, ಯಾರು ಬಲ್ಲರು ಎಂದು ಹೇಳಿ ಕಳುಹಿಸಿದನು.
ಅಂದ್ರೆ ಇಲ್ಲಿ ಸಂದರ್ಭ ಬದಲಾಗುತ್ತೆ, ವಾತಾವರಣ ಬದಲಾಗುತ್ತೆ ಅಂದ್ರೆ ಏನು? ಎಸ್ತೇರಳು ಬಿಟ್ರೆ ಬೇರೆ ಯಾರು ಆ ಒಂದು ಸೇವೆ ಮಾಡಕ್ ಆಗಲ್ಲ. ಅಂದ್ರೆ ಯಹೂದ್ಯರನ್ನ ರಕ್ಷಿಸೋದಕ್ಕೆ ಆಗಲ್ಲ. ದೇವರು ಎಸ್ತೇರಳನ್ನ ಮುಂಚಿತವಾಗಿ ಸಿದ್ಧ ಮಾಡಿದ್ದರು. ಆ ಒಂದು ಮಹಾರಾಣಿಯ ಪಟ್ಟ, ಮಹಾರಾಣಿಯ ಸ್ಥಾನವನ್ನ ದೇವರು ಏನಕ್ಕೆ ಎಸ್ತೇರಳಿಗೆ ಕೊಟ್ಟಿದ್ರು ಅಂದ್ರೆ, ನಿಜವಾಗ್ಲೂ ಎಸ್ತೇರಳೇನೋ ಅಷ್ಟು ಬೇರೆ ಎಲ್ಲರಿಗಿಂತ ಅಂದವಾಗಿದ್ದವಳು, ತುಂಬಾ ಜ್ಞಾನವಾಗಿದ್ದವಳು, ಆ ತರದ್ದೇನಲ್ಲ. ಇವಳಿಗಿಂತ ಅಂದವಾಗಿ ಜ್ಞಾನಿಗಳಾಗಿದ್ದ ಅನೇಕ ಕನ್ಯಕರು ಇದ್ರು. ಆದ್ರೂ ದೇವರು ಯಾವಾಗ ರಾಜನು ಈ ಎಸ್ತೇರಳನ್ನ ನೋಡ್ತಾನೋ ಆಗ ಇವಳ ಮೇಲೆ ಪ್ರೀತಿ ಹುಟ್ಟೋ ತರ, ಕನಿಕರ ಹುಟ್ಟೋ ತರ, ಅವಳ ಮೇ ಅವಳನ್ನ ಮಹಾರಾಣಿಯಾಗಿ ಸ್ವೀಕರಿಸ ಮಾಡ್ಕೊಳ್ಳೋ ಮನಸ್ಸನ್ನ ದೇವ್ರು ಕೊಟ್ಟಿದ್ದಕ್ಕಾಗಿನೇ ದೇವ್ರು ಆರ್ಸ್ಕೊಂಡಿದ್ದು ಇವಳನ್ನ. ಅಂದ್ರೆ ದೇವರು ಆ ಮನಸ್ಸು ಕೊಟ್ಟಿದ್ದಕ್ಕೇನೆ ರಾಜನ ಆರ್ಸ್ಕೊಂಡಿದ್ದು. ಅದಕ್ಕೇನೆ ಇಲ್ಲಿ ಆ ಆ ಒಂದು ಮೊರ್ದೆಕೈ ಹೇಳ್ತಾ ಇರುವಂತದ್ದು, ಈ ಸಮಯಕ್ಕಾಗಿನೇ ದೇವ್ರು ನಿನ್ನ ಆ ಸ್ಥಾನದಲ್ಲಿ ಇಟ್ಟಿದ್ದಾನೆ ಅನ್ನೋದನ್ನ ಮರಿಬೇಡ, ಅರ್ಥ ಮಾಡ್ಕೋ. ಒಂದ್ ವೇಳೆ ನೀನ್ ಸಿದ್ಧ ಇಲ್ಲ ಅಂದ್ರೆ ಇನ್ನೊಬ್ಬನ ದೇವರು ಉಪಯೋಗಿಸ್ತಾರೆ ಅಂತ. ನಮ್ಮ ಸುತ್ತಲಿನ ವಾತಾವರಣ ಬದಲಾಗುತ್ತೆ, ದೇವರು ನಮ್ಗೆ ಉತ್ತರಗಳನ್ನು ಕೊಡ್ತಾರೆ, ನಮ್ಮ ಕಣ್ಣುಗಳನ್ನು ತೆರೆಯುವಂತೆ ಮಾಡ್ತಾರೆ ಅನ್ನೋದನ್ನ ನಾವು ನೋಡ್ತಿರೋದು. ಐದನೇದಾಗಿ ನಾವು ನೋಡೋದಾದ್ರೆ, ಉತ್ತರ ಹೊಂದಿದವರನ್ನ ದೇವರು ನಿನ್ನ ಬಳಿಗೆ ಕಳಿಸ್ತಾರೆ ಅಂತ. ನೀನ್ ಯಾವಾಗ ಪ್ರಾರ್ಥನೆ ಮಾಡ್ತೀಯೋ ಆಗ ದೇವರ ಉತ್ತರವನ್ನ ಪಡ್ಕೊಂಡವರು, ನಿನಗೋಸ್ಕರ ಉತ್ತರ ಆ ಪಡ್ಕೊಂಡವರನ್ನ ನಿನ್ನ ಬಳಿಗೆ ಕಳಿಸ್ತಾರೆ ಅಂತ ಹೇಳ್ಬಿಟ್ಟು ಅದನ್ನ ನಾವು ಗ್ರಹಿಸೋದು ತುಂಬಾ ಮುಖ್ಯ. ಅಪೊಸ್ತಲರಲ್ಲಿ ಹತ್ತನೇ ಅಧ್ಯಾಯ ಒಂದರಿಂದ ಒಂಬತ್ತರಲ್ಲಿ ನಾವು ನೋಡ್ತೇವೆ, ಆ ಒಂದು ಶತಾಧಿಪತಿಯಾಗಿರುವಂತಹ ಆ ಕೊರ್ನೆಲಿಯನು ಪ್ರಾರ್ಥನೆ ಮಾಡ್ತಿರ್ತಾನೆ. ಪ್ರಾರ್ಥನೆ ಮಾಡುವಾಗ ದೇವದೂತನು ಇಳಿದು ಬರೋದನ್ನ ನಾವು ನೋಡ್ತೇವೆ. ದೇವದೂತನು ಇಳಿದು ಬಂದು, ನಿನ್ನ ಪ್ರಾರ್ಥನೆಗಳನ್ನ ದೇವರು ಕೇಳಿದ್ದಾರೆ, ನಿನ್ನ ದಾನ ಧರ್ಮಗಳು ದೇವರನ್ನ ದೇವರು ನೋಡಿದ್ದಾರೆ, ಹಾಗಾಗಿ ನೀನು ಪೇತ್ರನ ಕರೆ ಕಳಿಸಿ ಆ ಅವನಿಂದ ವಾಕ್ಯವನ್ನ ಕೇಳು ಅಂತ ಹೇಳಿ ದೇವದೂತನ ಹೇಳೋದನ್ನ ನಾವು ನೋಡ್ತೇವೆ. ಇವನು ಪ್ರಾರ್ಥನೆ ಮಾಡ್ತಾನೆ, ಆದ್ರೆ ಉತ್ತರ ಸಿಕ್ಕಿದ್ದು ದೇವದೂತನ ಮೂಲಕ, ಉತ್ತರ ಸಿಕ್ಕಿದ್ದು ಪೇತ್ರನು ಬಂದು ಅವನಿಗೆ ಸುವಾರ್ತೆ ಹೇಳೋದ್ರ ಮೂಲಕ. ಆ ಕೊರ್ನೆಲಿಯನು ಪ್ರಾರ್ಥನೆ ಮಾಡುವ ವ್ಯಕ್ತಿ ಆಗಿದ್ದರಿಂದಲೇ ಪರಲೋಕ ತೆರೀತು. ಅವನ ಅವನ ಜೀವನದಲ್ಲಿ, ಕುಟುಂಬದಲ್ಲಿ ಬೇಕಾಗಿರುವಂತಹ ಸುವಾರ್ತೆಯ ಒಂದು ಉತ್ತರ ಸಿಕ್ತು ಎಂಬುದಾಗಿ ನಾವು ನೋಡ್ತೇವೆ. ಹಾಗಾಗಿ ಅವನು, ಅವನ ಕುಟುಂಬದವರು, ಬಂಧು ಬಳಗದವರು ಯಾರೆಲ್ಲ ಪೇತ್ರನು ಕೊಟ್ಟ ಸುವಾರ್ತೆನ ಕೇಳಿದ್ರು ಅವರೆಲ್ಲರೂ ಆವತ್ತು ರಕ್ಷಣೆ ಹೊಂದಿದ್ರು, ಪವಿತ್ರಾತ್ಮನ ಬಲವನ್ನು ಹೊಂದಿಕೊಂಡ್ರು ಎಂಬುದಾಗಿ ನೋಡ್ತೇವೆ. ಸೊ ಇಲ್ಲಿ ಕೆಲವು ವ್ಯಕ್ತಿಗಳನ್ನ ನಾವು ನೋಡುವಾಗ ಆದಿಕಾಂಡ ಹದಿನೆಂಟು ಎರಡರಿಂದ ಹದಿನೈದರಲ್ಲಿ ನಾವು ನೋಡುವಾಗ ಅಬ್ರಹಾಮನ್ ಅಂತ ಇದ್ದಾರೆ. ಆ ಅಬ್ರಹಾಮನು ಸಾರಾಳು ವಯಸ್ಸಾಗಿರುವಂತ ಮುದುಕರಾಗಿರ್ತಾರೆ. ಇನ್ನ ಆ ಸಾರಾಳಿಗೂ ಕೂಡ ಆ ಏನೋ ಮಕ್ಕಳಾಗುವಂತ ವಯಸ್ಸು ಮೀರೋಗಿರುತ್ತೆ, ಮುಟ್ಟು ನಿಂತೋಗಿರುತ್ತೆ. ಆ ಸಮಯದಲ್ಲಿ ಮೂವರು ದೇವದೂತರು ಬಂದು ಅಬ್ರಹಾಮನನ್ನ ಸಾರಾಳನ್ನ ಸಂಧಿಸ್ತಾರೆ. ಬರುವಂತ ಇದೇ ವರ್ಷದಲ್ಲಿ ನಿಮ್ಗೆ ಒಂದು ಮಗು ಇರುತ್ತೆ, ದೇವರು ಹೇಳಿದಂತೆ ವಾಗ್ದಾನದ ಮಗು ಕೊಡಲ್ಪಡುತ್ತೆ ಅಂತ. ಸಾರಾಳು ನಕ್ಕಿದ್ರು ಕೂಡ, ನೀನ್ ನಗ್ತಿದೀಯ, ನೀನ್ ನಂಬ್ತಿಲ್ಲ, ಆದ್ರೆ ಇದು ನೆರವೇರುತ್ತೆ, ನೆರವೇರಿದಾಗ ನಿನಗೆ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು. ಅಂದ್ರೆ ಅಬ್ರಹಾಮ ಸಾರಾಳು ಪ್ರಾರ್ಥನೆ ಮಾಡುವವರಾಗಿದ್ರು, ದೇವ್ರಿಗೋಸ್ಕರ ಎದುರು ನೋಡ್ತಾವ್ರ ಆಗಿದ್ರು. ದೇವದೂತರು ಬಂದು ಉತ್ತರ ಕೊಟ್ರು. ಸೊ ಉತ್ತರ ಯಾರ ಹತ್ರ ಇತ್ತು? ದೇವದೂತರ ಹತ್ರ. ಆ ದೇವದೂತನ ಕಳಿಸ್ತಾರೆ, ಆಶೀರ್ವಾದದ ಭೇಟಿಯನ್ನು ಕೊಟ್ಟರು ಎಂಬುದಾಗಿ ನೋಡ್ತೇವೆ. ಒಂದು ಅರಸುಗಳು ಹತ್ತೊಂಬತ್ತನೇ ಅಧ್ಯಾಯದಲ್ಲಿ ಐದರಿಂದ ಏಳರಲ್ಲಿ ನಾವು ನೋಡುವಾಗ ಎಲಿಯನು ಆ ಬರಗಾಲದಲ್ಲಿ ಆ ಒಂದು ಜಾಲಿ ಮರದ ಕೆಳಗೆ ಮಲಗಿದ್ದಾನೆ. ದೇವದೂತರು ಬಂದು ಅವನಿಗೆ ಸಮಯ ಸಮಯಕ್ಕೆ ಊಟ ಕೊಡ್ತವ್ರೆ, ನೀರ್ ಕೊಡ್ತವ್ರೆ, ನೀನ್ ತಿನ್ನು, ಬಲ ಹೊಂದು, ನಲವತ್ತು ದಿನ ನೀನ್ ಪ್ರಯಾಣ ಮಾಡ್ಕೊಂಡು ಹೋಗ್ಬೇಕಾಗಿದೆ ಸೇವೆಗೋಸ್ಕರ ಅಂತ ಹೇಳ್ಬಿಟ್ಟು. ಯಾರು ಇಲ್ಲ, ಯಾವ್ದೋ ಕಾಡಲ್ಲಿ ಒಂದು ಜಾಲಿ ಮರದ ಕೆಳಗಡೆ ಸಾಯೋದು ವಾಸಿ, ಯಾಕಾದ್ರೂ ನಾನು ಬದುಕಿದೀನೋ ಅನ್ನುವಂತ ನಿರಾಸೆಯಲ್ಲಿದ್ದವನನ್ನ ದೇವರು ದೂತನನ್ನ ಕಳಿಸಿ ಅವನ ಬಲಪಡಿಸೋದನ್ನ ನಾವು ನೋಡ್ತೇವೆ. ಮತ್ತೆ ಎರಡು ಅರಸುಗಳು ಆರು ಹದಿಮೂರಿಂದ ಹದಿನೇಳರಲ್ಲಿ ನಾವು ನೋಡುವಾಗ ಎಲೀಷನ ಬಗ್ಗೆ ನೋಡ್ತೇವೆ. ಅಲ್ಲಿ ಆ ಎಲೀಷನ ಕಣ್ಣುಗಳು ತೆರೆಯಲ್ಪಡುತ್ತೆ. ಈ ಒಂದು ಅಗ್ನಿ ರಥ ಅಗ್ನಿ ರಥಗಳು ಎಲೀಷನಿಗೋಸ್ಕರ, ಎಲೀಷನ ದೇವ ಜನರಿಗೋಸ್ಕರ ಅಗ್ನಿ ರಥಗಳೇ ಇಳಿದಿರುತ್ತೆ. ಆದ್ರೆ ಎಲೀಷನ ಜೊತೆಲಿದ್ದಂತಹ ಶಿಷ್ಯನಿಗೆ ಅದು ಕಾಣ್ತಾ ಇರಲ್ಲ. ಶತ್ರು ಸೈನ್ಯ ಕಾಣ್ತಾ ಇದೆ ವಿನಃ ದೇವರ ಸೈನ್ಯ ಕಾಣ್ತಾ ಇಲ್ಲ. ಎಲಿಯನು ಪ್ರಾರ್ಥನೆ ಮಾಡಿದಾಗ ಅವನ ಕಣ್ಣುಗಳು ತೆರೆಯಲ್ಪಡುತ್ತೆ ಹದಿನೇಳನೇ ವಚನದಲ್ಲಿ. ಆಗ ಅವನು ನೋಡಿ ಆಶ್ಚರ್ಯ ಪಡ್ತಾನೆ.
ನೀನು ನಾನು ಒಬ್ಬರೇ ಒಬ್ಬಂಟಿಗರಾಗಿ ಇರಲ್ಲ. ನಾವು ನಾವೆಲ್ಲೇ ಹೋದ್ರು ದೇವ್ರು ನಮ್ ಜೊತೆ ಇದ್ದಾರೆ, ನಾವೆಲ್ಲೇ ಹೋದ್ರು ದೇವದೂತರು ನಮ್ ಜೊತೆ ಇದ್ದಾರೆ ಅನ್ನೋದನ್ನ ನಾವು ಮರಿಬಾರ್ದು. ನಾಲ್ಕನೇದಾಗಿ ನಾವು ನೋಡುವಾಗ ಎರಡು ಅರಸುಗಳು ಇಪ್ಪತ್ತನೇ ಅಧ್ಯಾಯ ಒಂದರಿಂದ ಹತ್ತರಲ್ಲಿ ನೋಡುವಾಗ ಹಿಜ್ಕೀಯನ ವಿಷಯ ನಾವು ನೋಡ್ತೀವಿ. ಆ ಹಿಜ್ಕೀಯನು ದೇವರ ವಿರುದ್ಧವಾಗಿ ಕೆಲವು ವಿಷಯಗಳನ್ನ ಮಾಡಿ ಆ ದೇವ್ರಿಗೆ ಕೋಪ ಬರ್ಸ್ತಿರ್ತಾನೆ. ಹಾಗಾಗಿ ದೇವರು ಏಷಾಯನನ್ನ ಕಳಿಸ್ತಾನೆ. ಏಷಾಯನ ಕಳಿಸಿ ಹಿಜ್ಕೀಯನಿಗೆ ನೀನ್ ಹೇಳು, ಇನ್ ಹೆಚ್ಚು ಕಾಲ ಅವನು ಬದುಕಲ್ಲ ಅಂತ ಹೇಳು ಅಂತ ಹೇಳುವಾಗ ಆ ಏಷಾಯನ ಹೋಗಿ ಹೇಳ್ತಾನೆ. ಉತ್ತರ ಏಷಾಯನ ಮೂಲಕ ಬರುತ್ತೆ ಹಿಜ್ಕೀಯನಿಗೆ. ಆಗ ಹಿಜ್ಕೀಯನು ತುಂಬಾ ಗೋಳಾಡೋದಕ್ಕೆ ಶುರು ಮಾಡ್ತಾನೆ. ಗೋಡೆ ಕಡೆ ಮುಖ ಮಾಡ್ಕೊಂಡು ಅಳ್ತಾ ಇರ್ತಾನೆ, ದೇವ್ರೇ ನಾನು ಹೇಗಿದ್ದೆ, ನಿಮ್ಗೋಸ್ಕರ ಏನೆಲ್ಲ ಮಾಡ್ದೆ ನೆನೆಸ್ಕೊಳ್ಳಿ, ನನ್ನ ತಪ್ಪುಗಳನ್ನ ಕ್ಷಮಿಸಿ ಅಂತ ಅವನು ಯಾವಾಗ ಪಶ್ಚಾತ್ತಾಪ ಪಡ್ತಾನೋ ಆಗ ಅದೇ ಕ್ಷಣದಲ್ಲಿ ನಾವು ನೋಡ್ತೇವೆ ಏಷಾಯನ್ ಇನ್ನೂ ಅರಮನೆಯನ್ನು ಬಿಟ್ಟು ದೂರನೂ ಹೋಗಿರಲ್ಲ. ಮತ್ತೆ ದೇವರು ಏಷಾಯನನ್ನು ಕಳಿಸ್ಬಿಟ್ಟು ಹಿಜ್ಕೀಯನಿಗೆ ಇನ್ನೊಂದು ಹದಿನೈದು ವರ್ಷ ಆಯುಸ್ ಕೊಡ್ತೀನಿ ಅಂತ ಹೇಳೋಗು ಅಂತ ಕಳಿಸ್ತಾನೆ. ಪ್ರಾರ್ಥನೆ ಮಾಡಿದ್ದಕ್ಕೆ ದೇವರು ಹಿಜ್ಕೀಯನಿಗೆ ಆಗ್ಲೇ ಉತ್ತರವನ್ನು ಕೊಟ್ರು. ಅಂದ್ರೆ ಹಿಜ್ಕೀಯನೇನಾದ್ರೂ ದೇವ್ರ ಕಡೆ ತಿರುಗಿಲ್ಲ, ಅವನ ತಪ್ಪನ್ನ ಅವನು ದೇವ್ರ ಹತ್ರ ಒಪ್ಕೊಂಡಿರ್ಲಿಲ್ಲ, ಪ್ರಾರ್ಥನೆ ಮಾಡಿರ್ಲಿಲ್ಲ ಅಂದ್ರೆ ದೇವರು ಹದಿನೈದು ವರ್ಷ ಆಯಸ್ಸನ್ನ ಒದಗಿಸ್ತಿರ್ಲಿಲ್ಲ ಎಂಬುದಾಗಿ ನಾವು ನೋಡ್ತೀವಿ. ಪ್ರಾರ್ಥನೆ ಉತ್ತರಗಳನ್ನು ತರುತ್ತೆ. ಅದು ಜನರಿಗೆ ಅದು ಅರ್ಥ ಆಗಲ್ಲ. ನಾವು ಪ್ರಾರ್ಥನೆ ಮಾಡಿದ್ರೆ ಏನ್ ಬದಲಾಗ್ಬಿಡುತ್ತೆ ಅಂತ ಅನ್ಕೋಬಹುದು. ನಾವ್ ಯಾವ ರೀತಿ ನಂಬಿ ಪ್ರಾರ್ಥನೆ ಮಾಡ್ತೀವೋ ಅದು ನಮ್ಮ ಜೀವನದಲ್ಲಿ ನಡೆಯುತ್ತೆ. ಐದನೇದಾಗಿ ನೋಡಿದ್ರೆ ಅಪೊಸ್ತಲ ಕೃತ್ಯಗಳಲ್ಲಿ ಒಂದರಿಂದ ಒಂದು ಹತ್ತರ ಹತ್ತು ಅನ್ನೋದ್ರಲ್ಲಿ ಆ ಗಲಿಲೇದವರೆಲ್ಲರೂ ಕೂಡ ಯೇಸು ಸ್ವಾಮಿಯನ್ನ ನೋಡೋದಕ್ಕಾಗಿ ಬಂದಿರ್ತಾರಲ್ಲ. ಐನೂರು ಜನಕ್ಕಿಂತ ಅಧಿಕ ಜನರು ಯೇಸು ಸ್ವಾಮಿ ಪರಲೋಕಕ್ಕೆ ಏರಿಸಲ್ಪಟ್ಟಾಗ ಬಂದಿರ್ತಾರೆ. ಯೇಸು ಸ್ವಾಮಿ ಪರಲೋಕಕ್ಕೆ ಏರಿ ಹೋದ್ಮೇಲೆ ದೇವದೂತನು ಬಂದು ಹೇಳೋದು, ಇಲ್ಲಿ ಇನ್ನೂ ಏನ್ ನೋಡ್ತಿದ್ದೀರಾ, ಯೇಸು ಈಗ ಪರಲೋಕಕ್ಕೆ ಹೋಗಿದ್ದಾರೆ, ನೀವು ಯೇಸು ಹೋಗಿರೋದನ್ನ ಹೇಗ್ ನೋಡಿದ್ರೋ ಅದೇ ರೀತಿಯಲ್ಲಿ ಆತನು ಬರ್ತಾರೆ, ಆದ್ರೆ ನೀವು ಹೋಗಿ ಆತನ ಹೇಳಿದ್ದನ್ನ ಮಾಡಿ ಯೆರೂಸಲೇಮಲ್ಲಿ ಹೋಗಿ ಆತನ ಪರಿಶುದ್ಧ ಆತ್ಮನಿಗೋಸ್ಕರ ಕಾದುಕೊಂಡಿರಿ ಅಂತ ದೇವದೂತರು ಆ ಶಿಷ್ಯರು ಏನ್ ಮಾಡ್ಬೇಕಂತ ಹೇಳ್ಬಿಟ್ಟು ತಿಳಿಸ್ತಾರೆ ಎಂಬುದಾಗಿ ನೋಡ್ತೇವೆ. ಅವರು ಪ್ರಾರ್ಥನೆ ಮಾಡಿದ್ರು. ಅಪೊಸ್ತಲ ಕೃತ್ಯಗಳಲ್ಲಿ ಆರನೇದಾಗಿ ನೋಡ ನೋಡುವಾಗ ಐದು ಹತ್ತೊಂಬತ್ತು ಇಪ್ಪತ್ತರಲ್ಲಿ ಅಪೊಸ್ತಲರೆಲ್ಲರನ್ನು ಕೂಡ ಸೆರೆಯಲ್ಲಿ ಇಟ್ಟಿರ್ತಾರೆ. ಆ ಸೆರೆಯಲ್ಲಿಟ್ಟು ಇಡುವಾಗ ಸೆರೆಯಲ್ಲಿಟ್ಟಿರ್ತಾರೆ ಅವರು. ಆ ಸೆರೆಯಲ್ಲಿ ಇಟ್ಟಿರುವಂತ ಸಮಯದಲ್ಲಿ ಆ ನೀವು ಈ ಯೇಸುವಿನ ಕುರಿತು ಮಾತನಾಡಬಾರ್ದು ಅಂತ ಹೇಳಿರ್ತಾರೆ. ನೀವು ಯೇಸು ಕುರಿತು ಎಲ್ಲೂ ನೀವು ಮಾತನಾಡಬಾರ್ದು ಅಂತ ಹೇಳ್ಬಿಟ್ಟು ಆ ಸೆರೆಯಲ್ಲಿ ಇಟ್ಟಿದ್ರು ಕೂಡ ಅವ್ರು ಭಯ ಪಡಲ್ಲ. ಮತ್ತೆ ದೇವದೂತನು ಬರ್ತಾನೆ. ದೇವದೂತನು ಬಂದು ಆ ಅವ್ರನ್ನ ಬಿಡುಗಡೆ ಮಾಡಿ ಆ ಹೇಳುವಂತದ್ದು ಏನಂತ ಬಿಡುಗಡೆ ಮಾಡಿ ಹೇಳುವಂತದ್ದು, ನೀವು ಹೋಗಿ ದೇವರ ಆಲಯದಲ್ಲಿ ಹೋಗಿ ದೇವರಿಗೆ ಆ ಸುವಾರ್ತೆ ಸಾರಿ, ದೇವರ ವಿಷಯಗಳನ್ನ ನೀವು ಜನರಿಗೆ ಹೇಳಿ ಹೋಗಿ ಅಂತ ಹೇಳ್ಬಿಟ್ಟು ದೇವದೂತರು ಬಲಪಡಿಸೋದನ್ನ ನಾವು ನೋಡ್ತೇವೆ. ಮತ್ತೆ ಆ ಹತ್ತನೇ ಅಧ್ಯಾಯದಲ್ಲಿ ಹಾಗೆ ಹೇಳ್ದಾಗೆ ಕೊರ್ನೇಲಿಯನಿಗೆ ದೇವರು ದೂತನನ್ನ ಕಳಿಸಿ ಉತ್ತರ ಕೊಡ್ತಾನೆ. ಹನ್ನೆರಡನೇ ಅಧ್ಯಾಯದಲ್ಲಿ ಅಪೊಸ್ತಲರು ಹನ್ನೆರಡನೇ ಅಧ್ಯಾಯದಲ್ಲಿ ಒಂದರಿಂದ ಹತ್ತರಲ್ಲಿ ನಾವು ನೋಡೋದಾದ್ರೆ ಅಲ್ಲಿ ದೇವರು ಆ ದೂತನನ್ನ ಕಳಿಸಿ ಸೆರೆಮನೆಯಲ್ಲಿರುವಂತಹ ಪೇತ್ರನ ಬಿಡುಗಡೆ ಮಾಡ್ತಾನೆ ಎಂಬುದಾಗಿ ನೋಡ್ತೇವೆ. ಪ್ರಕಟಣೆಯಲ್ಲಿ ಒಂದು ಒಂದರಿಂದ ಇಪ್ಪತ್ತರಲ್ಲಿ ನಾವು ನೋಡಿದ್ರೆ ದೇವದೂತನು ಬಂದು ಅಲ್ಲಿ ಮಾತನಾಡೋದನ್ನ ನಾವು ನೋಡ್ತೀವಿ. ಇದೆಲ್ಲ ಹೇಳ್ತಿರುವಂತದ್ದು ಏನಂದ್ರೆ, ದೇವ ಜನರಿಗೆ ದೇವರು ತನ್ನ ದೂತರನ್ನ ಕಳಿಸೋದ್ರ ಮೂಲಕ, ಅವರಿಗೆ ಉತ್ತರಗಳನ್ನ ಕೊಡೋದ್ರ ಮೂಲಕ ಅವರ ಪ್ರಾರ್ಥನೆಗಳು ಎಷ್ಟು ಅಮೂಲ್ಯ ಅನ್ನೋದನ್ನ ತಿಳಿಯಪಡಿಸ್ತಾರೆ. ಹಾಗೇನೆ ಈ ವಾಕ್ಯವನ್ನು ಕೇಳ್ತಿರುವಂತ ನಾನು ನೀನು ಕೂಡ ಪ್ರಾರ್ಥನೆ ಮಾಡೋರಾಗಿರೋಣ. ನಮ್ಮ ಜೀವಿತಗಳು ಬದಲಾಗೋದೇ ಪ್ರಾರ್ಥನೆಯಿಂದ, ನಮ್ಮ ಕುಟುಂಬಗಳು ಬದಲಾಗೋದೇ ಪ್ರಾರ್ಥನೆಯಿಂದ, ನಮ್ಮ ಸೇವೆಗಳು, ನಮ್ಮ ಕೆಲಸ ಕಾರ್ಯಗಳು ಬದಲಾಗೋದು ಪ್ರಾರ್ಥನೆಯಿಂದ. ನಾವು ಪ್ರಾರ್ಥನೆ ಮಾಡಿದ್ರೆ ದೇವ್ರ ಕಾರ್ಯ ಮಾಡ್ತಾರೆ. ನಾವು ಪ್ರಾರ್ಥನೆ ಮಾಡಿಲ್ಲ ಅಂದ್ರೆ ನಾವೇ ಪ್ರಯಾಸ ಪಡ್ಬೇಕಾಗುತ್ತೆ, ನಾವೇ ಕಷ್ಟ ಪಡ್ಬೇಕಾಗುತ್ತೆ. ಸೊ ಹಾಗಾಗಿ ನಾವು ಪ್ರಾರ್ಥನೆ ಮಾಡುವ ವ್ಯಕ್ತಿಗಳಾಗಿ ಇರೋಣ. ದೇವ್ರ ನಾಮಕ್ಕೆ ಸ್ತೋತ್ರ. ಕೊನೆಯದಾಗಿ ಗುಣಪಡಿಸೋದು ಅಂದ್ರೆ, ಗುಣಪಡಿಸಲಾಗದಿರುವಂತ ರೋಗ ಯಾವ್ದು ಅಂದ್ರೆ ಕ್ಯಾನ್ಸರ್ ರೋಗ. ಕ್ಯಾನ್ಸರ್ ಬಂತು ಅಂದ್ರೆ ಭಯ ಪಟ್ಕೊಂತಾರೆ ಜನ. ಆ ರೋಗಕ್ಕೆ ರೋಗ ಸಾಯಿಸಕ್ ಮುಂಚೆ ಮೊದಲೇ ಅವರೇ ಸತ್ತೋಗ್ತಾರೆ ಭಯದಲ್ಲಿ. ತುಂಬಾ ಜನ ಕ್ಯಾನ್ಸರ್ ಬಂತು ಅಂದ್ರೆ ಸಾಕು, ಅವರು ಭಯಭೀತರಾಗ್ಬಿಟ್ಟು ಇನ್ನೂ ಐವತ್ತು ವರ್ಷ, ಇನ್ನೂ ಹತ್ತು ವರ್ಷ, ಇನ್ನೂ ಇಪ್ಪತ್ತು ವರ್ಷ ಬದುಕೋರು, ಕ್ಯಾನ್ಸರ್ ರೋಗ ಬಂದ್ರು ಕೂಡ ಇನ್ನೂ ಹತ್ತಿಪ್ಪತ್ತು ವರ್ಷ ಬದುಕೋರು ಕೂಡ ಬೇಗನೆ ಸಾಯ್ತಾ ಇದ್ದಾರೆ. ಕಾರಣ ಏನಂದ್ರೆ ಭಯಕ್ಕೆ. ಆದ್ರೆ ಕ್ಯಾನ್ಸರ್ ರೋಗಗಳು ಕೂಡ ಗುಣವಾಗುತ್ತೆ. ದೇವರ ನಾಮಕ್ಕೆ ಸ್ತೋತ್ರ. ಅದು ಗುಣವಾಗ್ಬೇಕು ಅಂದ್ರೆ ಮೊದಲು ಅವರ ರಕ್ಷಣೆ ಹೊಂದಬೇಕು, ರಕ್ಷಣೆ ರಕ್ಷಣೆ ಭರವಸೆ ಅವ್ರಿಗೆ ಇರ್ಬೇಕು. ಎರಡನೇದಾಗಿ ಪವಿತ್ರಾತ್ಮನ ಕಾರ್ಯಗಳೆಲ್ಲ ಅವ್ರು ನಂಬಿಕೆ ಇಡಬೇಕು. ಮತ್ತೆ ಮೂರನೇದಾಗಿ ಸೈತಾನನ ಕಾರ್ಯಗಳನ್ನೆಲ್ಲ ತೆಗೆದಾಕ್ಬೇಕು. ಅವರು ಸೈತಾನನ ಕಾರ್ಯಗಳನ್ನ ಅವರ ಜೀವಿತಗಳಿಂದ ತೆಗೆದಾಕ್ಬೇಕು. ಮತ್ತೆ ಇನ್ನೂ ಗುಣಪಡಿಸೋದು ಹೇಗೆ ಅಂತ ಹೇಳಿದ್ರೆ ಅವರು ಪ್ರಾರ್ಥನೆ ಮಾಡ್ಬೇಕು. ಯಾರು ನಿಯಮಿತವಾಗಿ ರೆಗ್ಯುಲರ್ ಆಗಿ ಪ್ರಾರ್ಥನೆ ಮಾಡ್ತಾರೋ ಪರಿಶುದ್ಧಾತ್ಮದಿಂದ ಅವ್ರು ತುಂಬಲ್ಪಡ್ತಾರೆ. ನಿರಂತರವಾಗಿ ಅವ್ರು ಪ್ರಾರ್ಥನೆ ಮಾಡುವಾಗ ಶಾರೀರಿಕವಾದ ಎಲ್ಲ ಸಮಸ್ಯೆಗಳು ಗುಣವಾಗುತ್ತೆ. ಅದರ ಜೊತೆಗೆ ಪ್ರಾರ್ಥನೆ ಜೊತೆಗೆ ಒಳ್ಳೆ ಆಹಾರ ತಿನ್ನೋದು ತುಂಬಾ ಮುಖ್ಯ, ಒಳ್ಳೆ ಪೋಷಣೆ ಮತ್ತೆ ಔಷಧಗಳು ಕೂಡ ಔಷಧಗಳು ಕೂಡ ದೇವ್ರು ಕೊಟ್ಟಿರೋದೆ. ಆಸ್ಪತ್ರೆಯಲ್ಲಿ ಡಾಕ್ಟರ್ಗಳು ಏನು ನಮಗೆ ಸೂಚನೆ ಕೊಡ್ತಾರೆ ಅದರಂತೆ ನಾವು ಆ ಔಷಧವನ್ನ ಕೂಡ ನಾವು ತೆಗೆದುಕೊಳ್ಬೇಕು. ಇದನ್ನೆಲ್ಲ ನಾವು ಮಾಡೋದ್ರ ಮೂಲಕ ಆತ್ಮಿಕ ಸಮಸ್ಯೆಗಳನ್ನ ಪರಿಹರಿಸ್ಕೊಳ್ತೀವಿ, ದೇವರ ಆತ್ಮನ ಬಲವನ್ನ ನಾವು ಹೊಂದ್ಕೊಳ್ತೇವೆ. ದೇವರ ನಾಮಕ್ಕೆ ಸ್ತೋತ್ರ. ಹಾಗಾಗಿ ನಾವೆಲ್ಲರೂ ಕೂಡ ಈ ಒಂದು ಒಂಬತ್ತನೇ ಭೇಟಿಯಾಗಿರುವಂತ ಯಾಕೆ ಪ್ರಾರ್ಥನೆಯು ಆತ್ಮಿಕ ವಿಜ್ಞಾನವಾಗಿದೆ ಅನ್ನುವಂಥ ವಿಷಯವನ್ನ ನಾವು ಬಲವಾಗಿ ಎಲ್ಲರೂ ಅರ್ಥ ಮಾಡ್ಕೊಂಡು ಆ ನಾವೆಲ್ಲರೂ ಕೂಡ ಪ್ರಾರ್ಥನೆ ಮಾಡೋರಾಗಿರೋಣ. ದೇವರ ಈ ವಾಕ್ಯದಿಂದ ನಮ್ಮೆಲ್ಲರನ್ನ ಆಶೀರ್ವಾದ ಮಾಡ್ಲಿ. ಪ್ರಾರ್ಥನೆ ಮಾಡ್ಕೊಳ್ಳೋಣ.
ನಮ್ಮನ್ನು ಬಹಳವಾಗಿ ಪ್ರೀತಿಸುವಂತ ನಮ್ಮ ತಂದೆಯಾದ ದೇವರೇ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಈ ಒಂದು ಸಂಜೆ ವೇಳೆಯಲ್ಲಿ ಮತ್ತೊಂದು ಅವತ್ತಿ ನಾವು ನಿಮ್ಮ ಸನ್ನಿಧಿಯಲ್ಲಿ ಬರ್ತಾ ಇದ್ವಿ ಸ್ವಾಮಿ. ನಮ್ಮೆಲ್ಲರನ್ನ ಬಲಪಡಿಸಿರಿ. ನಾವಿನ್ನೂ ಪ್ರಾರ್ಥನೆ ಮಾಡುವವರಾಗಿ, ಇನ್ನೂ ಹೆಚ್ಚಾಗಿ ನಿಮ್ಮ ಪರಿಶುದ್ಧ ಆತ್ಮದಿಂದ ತುಂಬಲ್ಪಟ್ಟು ನಿಮ್ಮ ಕಾರ್ಯಗಳನ್ನ ನಾವೆಲ್ಲರೂ ಅನುಭವಿಸುವವರಾಗಿ ಅಪ್ಪ ಜೀವಿಸಲು ಕೃಪೆ ತೋರಿಸಿರಿ. ಯೇಸುವೇ, ನಮ್ಮೆಲ್ಲರನ್ನ ನಿಮ್ಮ ಆತ್ಮನಿಂದ ತುಂಬಿಸಿರಿ. ಪ್ರಾರ್ಥಿಸುವ ವ್ಯಕ್ತಿಗಳಾಗಿ ಮಾರ್ಪಡಿಸಿರಿ. ಅಧಿಕವಾಗಿ ನಾವು ಪ್ರಾರ್ಥನೆ ಮಾಡ್ತಾ ದೇವರ ಕಾರ್ಯಗಳು, ದೇವರ ಆತ್ಮನ ಕಾರ್ಯಗಳು, ದೇವದೂತರ ಕಾರ್ಯಗಳು ನಾವು ನೋಡುವಂತೆ ಅನುಭವಿಸುವಂತೆ ಸಹಾಯ ಮಾಡಿ. ಹಾಗೆ ಮಾಡಿದ್ದಕ್ಕಾಗಿ ಸ್ತೋತ್ರ. ಕ್ರಿಸ್ತನ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇನೆ ತಂದೆ, ಆಮೇನ್.